ಧಾರಾವಾಹಿ ಅಂದ ಮೇಲೆ ಒಂದು ಪಾತ್ರದ ಅಂತ್ಯ ಹಾಗೂ ಇನ್ನೊಂದು ಪಾತ್ರದ ಆರಂಭ ಸಹಜ. ಬದುಕಿನ ನೈಜತೆ ಇಲ್ಲದೇ ಇದ್ರೂ ಕಥೆಯ ಸಾರವನ್ನ ಜನರ ಮುಂದೆ ಇಡಲು ಪ್ರತಿ ಸೀರಿಯಲ್ ನಿರ್ದೇಶಕರು ಹೊಸ ಹೊಸ ಪಾತ್ರಗಳನ್ನು ತೆರೆ ಮೇಲೆ ತರುವ ಪ್ರಯತ್ನ ಮಾಡ್ತಾರೆ. ಇದು ಕತೆಗೆ ಬಹಳ ಒಳ್ಳೆಯ ಟರ್ನಿಂಗ್ ಪಾಯಿಂಟ್ ಕೊಡ್ತದೆ. ಜೊತೆ ಜೊತೆಯಲ್ಲಿ ಖ್ಯಾತಿಯ ಸದ್ಯ ಈಗ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ನಿರ್ದೇಶಕರಾಗಿರುವ ಆರೂರು ಜಗದೀಶ್ ರವರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹೊಸ ಪಾತ್ರಕ್ಕೆ ಹೊಸ ಮುಖವನ್ನ ಪರಿಚಯ ಮಾಡುವ ಸಲುವಾಗಿ ಮೇಲ್ ಅಡ್ರೆಸ್ ಕೊಟ್ಟು ವಿವರಗಳನ್ನು ಕಳುಹಿಸಲು ತಿಳಿಸಿದ್ರು ಅಂತ ಪೋಸ್ಟ್ ಹಾಕಿದ್ರು. ಒಳ್ಳೆಯ ಪಾತ್ರ ಸಿಗ್ತದೆ ಅಂದ್ರೆ ಒಂದು ಟ್ರೈ ಮಾಡ್ಕೊಳ್ಳೋಣ ಎಂದು ಭಾವಿಸಿದ್ದು ಸಹಜ. ಅದರಲ್ಲೂ ಒಳ್ಳೆಯ TRP ಪಡೆದ, ಜನರ ಮೆಚ್ಚುಗೆ ಪಡೆದ ಸೀರಿಯಲ್ನಲ್ಲಿ ಪುಟ್ಟ ಪಾತ್ರ ಸಿಕ್ಕರೂ ಅದು ಕೆರಿಯರ್ಗೆ ದೊಡ್ಡ ಉಪಯೋಗ ಆಗ್ತದೆ. ಕರ್ನಾಟಕದಾದ್ಯಂತ ನಟಿಯಾಗುವ ಕನಸು ಹೊತ್ತ ಹೆಣ್ಮಕ್ಳು ತಮ್ಮ ಪ್ರೊಫೈಲ್ ಕಳಿಸಿದ್ರು. ಒಂದು ಪಾತ್ರಕ್ಕೆ ಬರೋಬ್ಬರಿ 1600 ಹೆಣ್ಮಕ್ಳು ಪ್ರೊಫೈಲ್ ಮೇಲ್ನಲ್ಲಿ ಬಂದಿತ್ತು. ಜನರು ಈಗ ಪಾತ್ರಕ್ಕೆ ಸೂಟ್ ಆಗುವ ಒಬ್ಬರನ್ನ ಆಯ್ಕೆ ಮಾಡಿರೋದಾಗಿ ಆರೂರು ಜಗದೀಶ್ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಪಾತ್ರಧಾರಿಯ ಫೋಟೋ ಜೊತೆಗೆ ಎಲ್ಲರಿಗೂ ಧನ್ಯವಾದ ಹೇಳಿದ್ದಾರೆ. ಈ ಸೀರಿಯಲ್ನಲ್ಲಿ ಪ್ರಮುಖವಾಗಿ ಪುಟ್ಟಕ್ಕನ ಮಕ್ಕಳ ಕುಟುಂಬ ಹಾಗೂ ಕಂಟಿಯವರ ಕುಟುಂಬ ಸದಸ್ಯರು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅದಕ್ಕೆ ಕೆಲವು ಪಾತ್ರಗಳು ಸನ್ನಿವೇಶಗಳಲ್ಲಿ ಬರ್ತದೆ. ಈಗ ಹೊಸ ಪಾತ್ರವೊಂದು ಸೀರಿಯಲ್ಗೆ ಇನ್ನಷ್ಟು ಮೆರುಗು ನೀಡುವ ನಿರೀಕ್ಷೆ ಇದೆ. ಈಗ ಅಪರಿಚಿತ ಹೆಣ್ಣುಮಗಳಾಗಿ ಪುಟ್ಟಕ್ಕನ ಮನೆಗೆ ಬಂದು ಸೇರಿರುವ ಈಕೆಯ ಪಾತ್ರ ಏನು, ಪಾತ್ರವನ್ನು ಹೇಗೆ ಕೊಂಡೊಯ್ತಾರೆ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ. ಈಗಾಗಲೇ ಕೆಲವು ಎಪಿಸೋಡ್ಗಳಲ್ಲಿ ಇವರು ಕಾಣಿಸ್ಕೊಂಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.